ಓಂ. ಎಲ್ಲ ಸಜ್ಜನ ಬಾಂಧವರಿಗೂ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಹರಿಭಕ್ತಿ ಸಾರದ ಒಂಬತ್ತನೆಯ ಪದ್ಯ. ಚಿತ್ರಕೂಟ ನಿವಾಸ ವಿಶ್ವಾಮಿತ್ರ ಕ್ರತು ಸಂರಕ್ಷ ರವಿಶಶಿ ನೇತ್ರ ಭವ್ಯ ಚರಿತ್ರ ಸದ್ಗುಣಗಾತ್ರ ಸತ್ಪಾತ್ರ ಧಾತ್ರಿಜಾಂತಕ ಕಪಟ ನಾಟಕ ಸೂತ್ರ ಪರಮ ಪವಿತ್ರ ಫಲ್ಗುಣ ಮಿತ್ರ ವಾಕ್ಯ ವಿಚಿತ್ರ ರಕ್ಷಿಸು ನಮ್ಮನವರತ. ನಮ್ಮನ್ನು ಅನವರತ ರಕ್ಷಿಸು ಅನ್ನುವ ಕನಕದಾಸರ ನಿರಂತರವಾದ ಈ ಪ್ರಾರ್ಥನೆಯ ಸಾಲಿನಲ್ಲಿ ಒಂಬತ್ತನೇ ಪದ್ಯ ಮತ್ತಷ್ಟು ಹೊಸ ಹೊಸ ಭಗವಂತನ ಚರಿತ್ರೆಗಳನ್ನು ನೆನಪಿಸುವ ಪದಗಳು ಕೂಡಿ ಬಂದಿವೆ. ಚಿತ್ರಕೂಟ ನಿವಾಸ, ತಂದೆಯ ಮಾತಿಗೆ ಎಂದೂ ತಪ್ಪಬಾರದು. ತಂದೆ ಇದ್ದಾಗಲೂ ತಂದೆ ಇಲ್ಲದೇ ಇದ್ದಾಗಲೂ ಮಾತು ಅಂದ ಮೇಲೆ ಅದು ನಡೆಸಿಕೊಡಬೇಕಾದ ಅಗತ್ಯ ಅನ್ನುವುದನ್ನು ರಾಮಚಂದ್ರ ದಶರಥ ತೀರಿಕೊಂಡ ಬಳಿಕವೂ ಭರತ ಓಡಿ ಬಂದು ತಂದೆ ಇಲ್ಲದೆ ಇರುವ ಸಂದರ್ಭದಲ್ಲಿ ಮತ್ತೇಕೆ ಆ ನಿಯಮ ಪಾಲನೆ ಎನ್ನುವ ಅರ್ಥದಲ್ಲಿ ಮಾತಾಡಿದಾಗ ರಾಮಚಂದ್ರ ಒಪ್ಪಿಕೊಳ್ಳದೆ ಕಾಡಿನಲ್ಲೇ ಹದಿನಾಲ್ಕು ವರ್ಷಗಳನ್ನು ಕಳೆಯುವ ನಿರ್ಧಾರವನ್ನು ಪ್ರಕಟಪಡಿಸುತ್ತಾನೆ. ಪಾದುಕೆಯನ್ನು ಹೊತ್ತು ಹೋದ ಭರತ ಲಕ್ಷ್ಮಣನ ಸೇವೆಯನ್ನು ಪಡೆಯುತ್ತಾ ಚಿತ್ರಕೂಟದಲ್ಲೇ ಇದ್ದು ಅಲ್ಲೇ ಇದ್ದ ಸಾವಿರಾರು ಸಾವಿರಾರು ಋಷಿಮುನಿಗಳ ಬದುಕಿಗೆ ಬೆಳಕನ್ನು ಚೆಲ್ಲುತ್ತಾನೆ. ರಾಮ ಹೇಳಿದ ಬಹಳ ಮುಖ್ಯವಾದ ಮಾತು, ರಾಜನಾದವನಿಗೆ ರಾಜ್ಯಭಾರ ಅನ್ನುವ ಕರ್ತವ್ಯ ಅರಮನೆಯಲ್ಲೇ ಇದ್ದು ಆಗಬೇಕು ಅಂತಿಲ್ಲ, ಕಾಡಿನಲ್ಲಿದ್ದಾಗಲೂ ರಾಮ ತನ್ನ ಕರ್ತವ್ಯವನ್ನು ನೆರವೇರಿಸ್ತಾನೆ. ಹಾಗಾಗಿ ಸಿಂಹಾಸನದಲ್ಲಿ ಕೂತಿದ್ದಾನೋ ಬಂಡೆಗಲ್ಲಿನ ಮೇಲೆ ಕೂತಿದ್ದಾನೋ ಅನ್ನುವುದು ರಾಮನಿಗೆ ಮುಖ್ಯ ಅಲ್ಲ ಅಂತ ಹೇಳಿ ಹೊರಟ ಭಾ ಆ ರಾಮಚಂದ್ರನ ಧೀಮಂತಿಕೆ ಕಾಡಿನಲ್ಲೂ ಹಾಗೆ ಮುಂದುವರೆದು ಅನೇಕ ದುಷ್ಟರ ಸಂಹಾರವೂ ಆಗತ್ತೆ. ಅಂದರೆ ಜನರ ಮಧ್ಯೆ ಇದ್ದು ಗ್ರಾಮವಾಸ್ತವ್ಯವನ್ನ ಮೊದಲು ರಾಜನಾಗಿ ಆರಂಭಿಸಿದಂತಹ ಕೀರ್ತಿ ಅದು ರಾಮಚಂದ್ರನಿಗೆ ಬರುವಂತಹದ್ದು. ಮೊದಲೇ ಹೋಗಿ ಅಲ್ಲಿದ್ದ ಎಲ್ಲ ಮನೆಯ ವಸ್ತುಗಳನ್ನೆಲ್ಲ ತಡಕಾಡಿ ಪಕ್ಕಕ್ಕೆ ಸರಿಸಿ ಮನೆಯವರನ್ನೇ ಹೊರಗಟ್ಟಿ ಅಲ್ಲಿ ಮಂತ್ರಿಗಳನ್ನು ಕೂಡಿಸುವ ಇವತ್ತಿನ ದುಸ್ಥಿತಿಯ ಪರಿಸ್ಥಿತಿಯನ್ನು ನೋಡಿದಾಗ ರಾಮಚಂದ್ರ ಯಾರಿಗೂ ತೊಂದರೆ ಮಾಡಿಕೊಡದೆ ತಾನೇ ಸ್ವತಃ ಒಂದು ಪರ್ಣಕುಟೀರವನ್ನ ಸಿದ್ಧಗೊಳಿಸಿ ಅಲ್ಲೇ ನೆಲೆಸಿ ಸುತ್ತಲಿನ ಎಲ್ಲಾ ಋಷಿಮುನಿಗಳಿಗ ಆಗುವಂತಹ ತೊಂದರೆಗಳನ್ನು ಪರಿಹರಿಸಿದ ಒಂದು ಧೀಮಂತಿಕೆಯನ್ನ ಈ ಪದ್ಯ ನೆನಪಿಸುತ್ತಾ ಚಿತ್ರಕೂಟ ನಿವಾಸ. ಇದು ಸೀತೆ ಮತ್ತು ಲಕ್ಷ್ಮಣರ ಜೊತೆಗೆ ರಾಮಚಂದ್ರ ಕಾಡಿಗೆ ಬಂದಾಗ ನಡೆಸಿಕೊಂಡ ರೀತಿ, ಜನರನ್ನ ಪ್ರೀತಿಸಿದ ರೀತಿ. ಅದಕ್ಕೂ ಮುಂಚೆ ತಂದೆಯಿಂದ ಒಪ್ಪಿಗೆ ಪಡೆದು ಇನ್ನೂ ಹದಿನಾರು ತುಂಬದ ಹುಡುಗ ತಮ್ಮನ ಜೊತೆಗೆ, ಅಂದ್ರೆ ತಮ್ಮನಿಗೆ ಅಣ್ಣ ಇದ್ದಲ್ಲಿ ಸಂತೋಷ ಇದೆ ಅನ್ನುವುದು ವಿಶ್ವಾಮಿತ್ರರ ಜೊತೆಗೆ ಹೋದಾಗಲೇ ಗೊತ್ತಿತ್ತು ಅನ್ನುವ ಕಾರಣಕ್ಕೆ ಮುಂದೆಯೂ ಅಣ್ಣನ ಜೊತೆಗೆ ಬರುವಂತಹ ಧೈರ್ಯವನ್ನು ತೋರುತ್ತಾನೆ. ಒಂದರ್ಥದಲ್ಲಿ ಲಕ್ಷ್ಮಣ ಒಂದು ಬಾರಿ ಕಾಡಿನಲ್ಲಿ ಇರುವಾಗ ಆಗುವ ಸಮಸ್ಯೆಗಳನ್ನೆಲ್ಲ ಅರ್ಥೈಸಿಕೊಂಡು ಅಲ್ಲಿರುವ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡೂ ಕೂಡ ಮತ್ತೆ ಹದಿನಾಲ್ಕು ವರ್ಷಗಳ ನಿರಂತರವಾದ ಅಣ್ಣನ ಕಾಡಿನ ಇರುವಿಕೆಗೆ ತಾನೂ ಬೆನ್ನು ಕೊಟ್ಟ, ತಾನೂ ಜೊತೆಯಾದ ಅನ್ನೋದು, ಅಯ್ಯೋ ಕಾಡಿಗೋಗಿ ಯಾರಿರ್ತಾರೆ, ತುಂಬಾ ಕಷ್ಟ, ಮಲ್ಕೊಳ್ಳಿಕ್ಕೆ, ಇರ್ಲಿಕ್ಕೆ, ಉಣ್ಲಿಕ್ಕೆ, ತಿನ್ಲಿಕ್ಕೆ, ಯಾವುದಕ್ಕೂ ಯಾರೂ ಕೂಡ ಸಹಾಯಕ್ಕೂ ಇಲ್ಲದಂತಹ ಪರಿಸ್ಥಿತಿಯಲ್ಲಿ ಹೋಗುವುದೇಕೆ ಅಂತ ಯೋಚಿಸಿ ಲಕ್ಷ್ಮಣ ಬರುವುದಿಲ್ಲ ಅಂತ ಅಥವಾ ಬರ್ತೇನೆ ಎನ್ನುವ ಮಾತೇ ಆಡದಿದ್ರೆ ಯಾರೂ ಕೇಳುತ್ತಿರಲಿಲ್ಲ. ಆದರೆ ಮೊದಲು ಅಣ್ಣನೊಂದಿಗೆ ವಿಶ್ವಾಮಿತ್ರರ ಯಜ್ಞ ಸಂರಕ್ಷಣೆಗೋಸ್ಕರ ಹೋದ ಸಂದರ್ಭದಲ್ಲಿ ಆದ ಅನೇಕ ತರದ ಘಟನೆಗಳು ಅಣ್ಣನನ್ನ ಪ್ರೀತಿಸುವ, ಅಣ್ಣನನ್ನು ಇನ್ನಷ್ಟು ಜೊತೆಯಾಗಿ ಕಾರ್ಯಗಳಲ್ಲಿ ತನ್ನನ್ನು ತೊಡಗಿಸಿಕೊಳ್ಳುವ ಛಲ ಮೂಡಿತ್ತು ಅನ್ನುವುದು ವಿಶ್ವಾಮಿತ್ರರ ಜೊತೆಗಿನ ಯಜ್ಞ ಸಂರಕ್ಷಣೆಯ ಕ್ರಿಯೆಯಲ್ಲಿ ತಾನು ತೊಡಗಿಕೊಂಡದ್ದು, ಅವರಿಂದ ಅನೇಕ ಮಂತ್ರಗಳ ಉಪದೇಶವನ್ನು ಪಡೆದು ಭಗವಂತನ ಭೂಭಾರ ಹರಣದ ಕಾರ್ಯದಲ್ಲಿ ತನ್ನ ಪಾತ್ರವನ್ನ ಸ್ಪಷ್ಟವಾಗಿ ಅರ್ಥೈಸಿಕೊಂಡು ಇದ್ದ ಲಕ್ಷ್ಮಣನ ಮಹತ್ವವನ್ನೂ ಕೂಡ ಈ ಮಾತು ನೆನಪಿಸತ್ತೆ. ಅಂದ್ರೆ ಈ ಎರಡು ಪದ ಜೊತೆ ಜೊತೆಗೆ ಬಂದಾಗ ಅರ್ಥ ಆಗುವ ಸಂಗತಿ. ಮೊದಲು ಚಿತ್ರಕೂಟ ನಿವಾಸ ಅಂತ ಹಾಕಿ ಆಮೇಲೆ ವಿಶ್ವಾಮಿತ್ರ ಜನ ಸಂರಕ್ಷ ಅಂತ ಹೇಳಿದಾಗ ಲಕ್ಷ್ಮಣನ ಮಹತ್ವ ಇನ್ನಷ್ಟು ದೊಡ್ಡದು ಅಂತ ಅನಿಸತ್ತೆ. ಹೀಗೆ ರಾಮಚಂದ್ರ ಸಂರಕ್ಷ, ತಾಟಕ, ಸುಬಾಹು, ಮಾರೀಚ ಮೊದಲಾದ ನೂರಾರು ದುಷ್ಟ ದುರುಳ ರಾಕ್ಷಸರ ಕೆಡುಕುತನದಿಂದ ಯಜ್ಞಕ್ಕೆ ಆಗ್ತಾ ಇದ್ದಂತಹ ತೊಂದರೆಯನ್ನ ಶಾಶ್ವತವಾಗಿ ಪರಿಹರಿಸಿದ. ರವಿ ಶಶಿಕುಲ ನೇತ್ರ, ರವಿ ಮತ್ತು ಶಶಿಗಳನ್ನೇ ನೇತ್ರವಾಗಿ ಹೊಂದಿದ ಭಗವದ್ರೂಪ. ನೇರ ಇಲ್ಲಿಂದ ಕೃಷ್ಣನ ವಿಶ್ವರೂಪ ದರ್ಶನದ ಹತ್ತಿರಕ್ಕೆ ಬಂದಾಗ ಶಶಿಸೂರ್ಯ ನೇತ್ರಂ ಅನ್ನುವ ಪ್ರಾರ್ಥನೆಯನ್ನ ಭಾಗವತವೂ ಮಾಡುತ್ತಾ ಸೂರ್ಯನನ್ನ ಚಕ್ಷೋಹು ಸೂರ್ಯ ಅಜಾಯತ ಅನ್ನುವ ಮಾತಿನಂತೆ ಪುರುಷ ಸೂಕ್ತವು ಪ್ರತಿಪಾದಿಸುವ ರೀತಿಯಲ್ಲಿ ಇಡೀ ಜಗತ್ತಿನ ಕಣ್ಣುಗಳಾಗಿ ಮೆರೆಯುತ್ತಿರುವಂತಹ ಸೂರ್ಯಚಂದ್ರರನ್ನ ತನ್ನ ಕಣ್ಣಿನಿಂದ ಹೊರಕ್ಕೆ ತಂದು ಲೋಕಕ್ಕೆ ಬೆಳಕಾಗಿ ನೀಡಿದ. ಆ ಸೂರ್ಯಚಂದ್ರರ ಬೆಳಕು ಕೂಡ ತನ್ನದೇ. ತಸ್ಯ ಭಾಸಾ ಸರ್ವಮಿದಂ ವಿಭಾಸಿ, ಅವನ ಬೆಳಕಿನಿಂದ ಈ ಎಲ್ಲವೂ ಬೆಳಗತ್ತೆ ಅಂತ ಕಠ ಹೇಳಿದ್ರೆ ಕೃಷ್ಣ ನೇರವಾಗಿ ತನ್ನದೇ ಬೆಳಕು ಇದು, ನಕ್ಷತ್ರ ಗ್ರಹ ತಾರೆಗಳಿಂದ ಹಿಡಿದು ಎಲ್ಲವೂ ಬೆಳಕಿನ ಪುಂಜ, ನನ್ನ ಬೆಳಕಿನ ಬಲದಿಂದ ನಡೆಯತ್ತೆ ಅನ್ನುವುದನ್ನ ತಿಳಿಸಿದ. ಭವ್ಯ ಚರಿತ್ರ ಅವನ ಹತ್ತಾರು ರೂಪಗಳಲ್ಲಿ ಭಾಗವತ ಆರಂಭದಲ್ಲಿ ಇಪ್ಪತ್ತ ನಾಲ್ಕು ರೂಪಗಳನ್ನ ಪ್ರತಿಪಾದನೆ ಮಾಡುತ್ತೆ. ಐತರೇಯ, ತಾಪಸ, ಧನ್ವಂತರಿ, ಮೋಹಿನಿ, ವೃಷಭ, ಹೀಗೆ ನಮಗೆ ತಿಳಿಯದ ಈ ಹತ್ತು ಅವತಾರಗಳಿಗಿಂತ ಭಿನ್ನವಾದ ಇನ್ನೂ ಆವೇಶಭರಿತವಾದ ನೇರ ಭಗವಂತನದ್ದೇ ರೂಪವಾದ ಅವತಾರಗಳನ್ನ ನೆನಪಿಸುತ್ತಾ ಎಲ್ಲ ಅವತಾರಗಳು ಕೂಡ ಭವ್ಯವಾದ, ಈ ಕಣ್ಣಿಗೆ ನಿಲುಕದ ಅಥವಾ ತಿಳಿಯಾದ ಕಣ್ಣಿಗೆ ಮಾತ್ರ ದೊರಕುವ ಸುಂದರವಾದ ಚರಿತ್ರೆಗಳನ್ನ, ಭವ್ಯವಾದ ಚರಿತ್ರೆಗಳನ್ನ ವ್ಯಾಸ ಮಹರ್ಷಿಗಳು ನೀಡಿದ್ದಾರೆ. ಒಂದೊಂದರಲ್ಲಿ ಒಂದೊಂದು ರೀತಿ ಮಾತುಗಳು ಭಗವಂತನ ಗುಣಗಳ ಆಳ ಅಗಲಗಳನ್ನ ತಿಳಿಸುವ ನಿಟ್ಟಿನಲ್ಲಿ ಭಕ್ತರ ಜೊತೆಗಿನ ಒಡನಾಟವನ್ನ ಈ ಕಥೆಗಳು ನಿರೂಪಿಸುತ್ತವೆ. ಹಾಗೆ ಭಕ್ತರ ಜೊತೆಗಿನ ಒಡನಾಟದಿಂದಾಗಿ ಭಗವಂತ ಸದ್ಗುಣ ಗಾತ್ರ ಅನ್ನುವುದು ಕೂಡ ಗೊತ್ತಾಗುತ್ತೆ. ಭವ್ಯ ಚರಿತ್ರೆಯಿಂದ ದೇವರನ್ನ ತಿಳಿಸ ಹೊರಟದ್ದು ಆತ ಗುಣಗಳ ಗಣಿ ಅಂತ. ವಿಗ್ರಹ ಯಸ್ಯ ಅಗ್ರಾ ಅಗ್ರಜಾತ್ಮನಃ, ಬಲರಾಮನಿಗೆ ತಮ್ಮನಾಗಿ ಹುಟ್ಟಿ ಕೃಷ್ಣ ಲೀಲಾಮಾನುಷ ವಿಗ್ರಹನಾಗಿ ತೋರಿಕೊಂಡ.
ಮಾನುಷೀಂ ತನುಮಾಶ್ರಿತಂ, ನನ್ನನ್ನ ಮನುಷ್ಯ ಶರೀರಲ್ಲಿ ಇದ್ದಾನೆ ಅಂತ ದಡ್ಡರು ತಿಳ್ಕೊಳ್ತಾರೆ. ಅವಜಾನಂತಿ ಮಾಂ ಮೂಢಾಹ, ನಿಜವಾಗಿ ನಾನು ಅನೇಕ ಗುಣಗಳ ಗಣಿಯಾಗಿಯೂ ತಿಳಿಯಾದ ಕಣ್ಣಿಗೆ ಒಳಗಣ್ಣಿಗೆ ಕಾಣಬೇಕಾದ ನನ್ನ ಸ್ವರೂಪವನ್ನು ಅವತಾರ ಕಾಲದಲ್ಲಿ ಎಲ್ಲ ಮಾಂಸನೇತ್ರಗಳಿಗೂ ಈ ಪಂಚಭೌತಿಕವಾದ ಕಣ್ಣಿಗೂ ಕಾಣಿಸಿಕೊಳ್ಳುವಂತಹ ಕರುಣೆಯನ್ನು ತೋರಿದ್ದು ತನ್ನ ಬಗ್ಗೆ ತಪ್ಪು ತಿಳುವಳಿಕೆ ಬರಲಿ ಅಂತಲ್ಲ, ಕಾಣಿಸುವ ಸೌಭಾಗ್ಯ ಅದು ನನ್ನ ಕರ್ತವ್ಯ ಅನ್ನುವ ದೃಷ್ಟಿಯಿಂದ. ಹಾಗಾಗಿ ಸದ್ಗುಣಗಾತ್ರ ಸತ್ಪಾತ್ರ. ಭೀಷ್ಮಾಚಾರ್ಯರು ಅಗ್ರಪೂಜೆಯನ್ನ ನೀಡಬೇಕಾದ ಯೋಚನೆಯನ್ನ ಎಲ್ಲ ಪಾಂಡವರು ಸೇರಿ ಮಾಡುವಾಗ ಕೃಷ್ಣನೇ ಸತ್ಪಾತ್ರ ಅಂತ ಕೈ ನೀಡಿ ತೋರಿಸಿ ಬಾಯಿ ತುಂಬ ಆತನ ಅವತಾರಗಳ ಮಹಿಮೆಯನ್ನ ಹೊಗಳಿ ಅಗ್ರಪೂಜೆಯನ್ನ ನೀಡಿ, ಅಲ್ಲಿ ವಸ್ತುತಃ ಪರಶುರಾಮ ಭಗವಂತನದ್ದೇ ಅವತಾರವಾಗಿ ಇದ್ದ. ಜೊತೆಗೆ ವೇದವ್ಯಾಸ ರೂಪದಿಂದ ಋಷಿಗಳ ಜೊತೆಗೆ ಭಗವಂತನೇ ಅಲ್ಲಿ ನೆಲೆಸಿದ್ದ. ಆ ಎರಡು ರೂಪಗಳನ್ನು ಅಕಸ್ಮಾತ್ ನಿರ್ಣಯಿಸಿದ್ದರೆ ಈ ವಿರೋಧವೇ ಆಗ್ತಾ ಇರಲಿಲ್ಲ. ಆದರೆ ಕೃಷ್ಣನ ಪಾತ್ರದಲ್ಲಿ ಇರುವಂತಹ ಕಾಂಟ್ರಡಿಕ್ಟರಿ ಅಂಶಗಳು ಲೋಕಕ್ಕೆ ಗೊತ್ತಾಗಿಯೂ ಅದು ಗುಣವೇ, ಸದ್ಗುಣಗಾತ್ರ ಅಂತ ಗೊತ್ತಾಗಬೇಕು ಅನ್ನುವ ದೃಷ್ಟಿಯಿಂದ ಉಳಿದವರೆಲ್ಲ ಅವನನ್ನ ಸತ್ಪಾತ್ರ ಅಲ್ಲ ಅಂತ ತಿಳಿದವರ ಭ್ರಮೆಯನ್ನು ನಿರಾಸ ಮಾಡುವುದಕ್ಕೋಸ್ಕರವಾಗಿ ಆತನಿಗಿದ್ದ ಅಲ್ಲಿಯ ತನಕದ ಚೋರ, ಜಾರ ಅನ್ನುವ ಹೆಸರುಗಳೆಲ್ಲ ಅದು ಲೋಕದ ದೃಷ್ಟಿಯಿಂದ ನಮಗೆ ಕಾಣುವ ಸಂಗತಿಗಳು ಹೊರತು ಅವನು ಕದ್ದದ್ದು ಬೆಣ್ಣೆಯನ್ನಲ್ಲ, ಹೃದಯ ನವನೀತವನ್ನು. ಅವನು ಜಾರಿದ್ದಲ್ಲ, ಅವರ ಮನೋಭೀಷ್ಟವನ್ನು ನೆರವೇರಿಸಿದ್ದು, ಗೋಪಿಕೆಯರ ಅಪೇಕ್ಷೆಯಂತೆ ಅವರ ಬದುಕನ್ನ ಮಂಗಲಗೊಳಿಸಿದ್ದು ಅನ್ನುವ ಮಾತೆಲ್ಲ ತಿಳಿಯುವುದಕ್ಕಾಗಿ ಅವನು ಪಾತ್ರನಾಗಿ ತೋರಿಸಿಕೊಳ್ಳುವ ದೃಷ್ಟಿಯಿಂದ ಸತ್ಪಾತ್ರ. ಸ್ವತಃ ಕೃಷ್ಣನೂ ಕೂಡ ಅಂತಹ ದೊಡ್ಡ ಸ್ಥಾನದಲ್ಲಿ ಇದ್ದಾಗಲೂ ಅತಿಥಿಗಳಾಗಿ ಬಂದವರ ಕಾಲು ತೊಳೆದು ಋಷಿಮುನಿಗಳ ಸೇವೆಯನ್ನು ಮಾಡುವಂತಹ ಸರಳತೆಯನ್ನು ತೋರಿ ನಿಜವಾಗಿಯೂ ಸತ್ಪಾತ್ರ ಅಂತನ್ನುವ ಮಾತಿಗೆ ಅನ್ವಯನಾದ. ಧಾತ್ರಿ, ಧಾತ್ರಿ ಅಂದ್ರೆ ಭೂಮಿ, ಧಾತ್ರಿಜ ಅಂದ್ರೆ ನರಕಾಸುರ. ನರಕಾಸುರನ ಸಂಹಾರವನ್ನು ಮಾಡಿದ ಹದಿನಾರು ಸಾವಿರದ ನೂರು ಜನ ರಾಜಕುಮಾರಿಯರನ್ನ ತನ್ನ ವಶದಲ್ಲಿ ಇಟ್ಟುಕೊಂಡಂತಹ ಸಂದರ್ಭದಲ್ಲಿ ತಂದೆ ತಾಯಿಗಳ ಪ್ರಾರ್ಥನೆಗೆ ಓಗೊಟ್ಟು ಕೃಷ್ಣ ಸತ್ಯಭಾಮೆಯ ಜೊತೆಗೆ ನರಕಾಸುರನ ಮೇಲೆ ದಾಳಿ ಮಾಡಿದ್ದಾನೆ. ಬಿಟ್ಟುಕೊಡು ಅಂತ ಮೊದಲು ಸಂಧಾನದ ಮಾತು ಕಳುಹಿಸಿದಾಗಲೂ ಯುದ್ಧದ ಮೂಲಕವೇ ನಿರ್ಣಯವಾಗಲಿ ಅಂತ ಹೇಳಿ ಕಳುಹಿಸಿದ ಬಳಿಕ ಆತನ ಜೊತೆಗಿದ್ದ ಸುಮಾರು ಜನ ದೊಡ್ಡ ದೊಡ್ಡ ರಥಿಕರನ್ನ ಕೃಷ್ಣ ಹೊಡೆದೋಡಿಸಿದ್ದಾನೆ. ನರಕಾಸುರನನ್ನು ಕೊಂದ ಬಳಿಕ ಹದಿನಾರು ಸಾವಿರದ ನೂರು ಜನರಿಗೂ ಕೂಡ ನರಕಾಸುರನ ಮಗನಾದ ಭಗದತ್ತನಿಗೆ ಹೇಳಿ ಕಳುಹಿಸಿದ್ದಾನೆ, ಎಣ್ಣೆ ಹಚ್ಚಿ ಹೊಸ ಬಟ್ಟೆಯನ್ನು ಕೊಟ್ಟು ಪುಷ್ಪಾದಿಗಳಿಂದ ಅಲಂಕರಿಸಿ ಅವರನ್ನು ಕಳುಹಿಸು ಅಂತ. ಹೀಗೆ ಹೇಳುವಾಗ ಹೆಣ್ಣು ಮಕ್ಕಳೆಲ್ಲ ಯಾವುದಕ್ಕೂ ಸಿದ್ಧ ಇಲ್ಲದೆ ಪ್ರಾಣ ಬಿಡುವ ನಿರ್ಧಾರಕ್ಕೆ ಬರ್ತಾರೆ. ಯಾಕೆ ಹೀಗೆ ಅಂತ ಕೃಷ್ಣ ಕೇಳಿದಾಗ ಅವರು ಹೇಳುವ ಮಾತು, ಸಮಾಜದಲ್ಲಿ ಇನ್ನು ಮುಂದೆ ನಾವು ನೆಮ್ಮದಿಯಿಂದ ತಲೆ ಎತ್ತಿ ಬದುಕಬೇಕು ಅನ್ನುವ ಆಸೆಯನ್ನ ಇಟ್ಟುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ನರಕಾಸುರನ ಮನೆಯಲ್ಲಿ ಇದ್ದು ಬಂದ ಮೇಲೆ ಪ್ರತಿಯೊಬ್ಬರ ಮಾತು ಎಂಥ ಪ್ರೀತಿಯನ್ನ ಕೊಡುವ ತಂದೆ ತಾಯಿಗಳಿಗೂ ಕೂಡ ನೋವಾಗುವ ಸಂಗತಿ ನರಕಾಸುರನ ಮನೆಯಲ್ಲಿ ಇದ್ದದ್ದು ಅಂತ ಉಳಿದವರು ಎತ್ತಿ ಆಡಿಕೊಳ್ಳುವಾಗ ನಮ್ಮಿಂದಾಗಿ ಆಗುವ ಅವರಿಗೆ ಸಂಕಟವನ್ನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದಾಗಿ ಯಾಕೆ ಬಿಡಿಸಿದ ಕೃಷ್ಣ, ಇಲ್ಲೇ ಇದ್ದಿದ್ರೆ ಇನ್ನೂ ಸ್ವಲ್ಪ ದಿವಸ ಬದುಕಬಹುದಿತ್ತು, ಇಲ್ಲಿಂದ ಹೊರಗೆ ಬಂದ ಮೇಲೆ ಪ್ರತಿ ದಿವಸ ಪ್ರತಿಯೊಬ್ಬರ ಬಾಯಿಂದಲೂ ಚುಚ್ಚಿಸಿಕೊಂಡು ಬದುಕುವ, ಸಮಾಜದಲ್ಲಿ ಗೌರವವಿಲ್ಲದೆ ಬದುಕುವಂತಹ ಜೀವನ ಪಾಡು ನಮ್ಮದಾಗತ್ತೆ ಅಂತ ಹೇಳಿದಾಗ, ನಿಮ್ಮ ಕಣ್ಣಿನಿಂದ ಒಂದು ಹನಿಯೂ ನೆಲಕ್ಕೆ ನೀ ನೀರು ಬೀಳದಂತೆ ತಲೆ ಎತ್ತಿ ನೀವು ಸಮಾಜದಲ್ಲಿ ಗೌರವದಿಂದ ಬಾಳುವಂತೆ ನಾನು ನಿಮಗೆ ಬದುಕು ಕೊಡ್ತೇನೆ ಅಂತ ಕೃಷ್ಣ ಹೇಳುವುದು ಅವರಿಗೆ ಅಗತ್ಯ ಇತ್ತು. ಅವನು ಹೇಳುವುದನ್ನೇ ಕಾಯ್ತಾ ತಮ್ಮ ಮನಸ್ಸಿನಲ್ಲಿದ್ದ ಅದೇ ಭಾವವನ್ನ ಕನ್ನರಳಿಸಿ ಒಪ್ಪಿಕೊಂಡಾಗ ಆದ ಸಂತೋಷವೇ ಬಹಳ ಬೇರೆ. ಹೀಗೆ ಸಾಮಾಜಿಕವಾಗಿ ಆಗಬಹುದಾದ ದೊಡ್ಡ ಅನರ್ಥವನ್ನ ಪರಿಹರಿಸುವ ದೃಷ್ಟಿಯಿಂದ ತಾನು ಅವರಿಗೆ ಬಾಳು ನೀಡಿದ. ಇದನ್ನು ಪರೀಕ್ಷಿಸುವುದಕ್ಕಾಗಿ ನಾರದಾದಿ ಮಹರ್ಷಿಗಳು ಬಂದು ಹದಿನಾರು ಸಾವಿರದ ನೂರು ಅಂತಃಪುರಗಳಲ್ಲಿ ಪ್ರತಿಯೊಬ್ಬರ ಜೊತೆಗೂ ಒಂದೊಂದು ರೂಪದಿಂದ ಇದ್ದು ಎಂದೂ ಕೊರತೆಯಾಗದಂತೆ ಅವರನ್ನ ನೋಡಿಕೊಂಡ. ಇದು ಕೃಷ್ಣನ ಮಹತ್ವ. ನರಕಾಸುರನನ್ನ ಕೊಂದದ್ದು ಒಂದರ್ಥದಲ್ಲಿ ಮೂರು ಕಾಲುಗಳಾಗಿ ದುರಾಡಳಿತದ ಸಾಮ್ರಾಜ್ಯವನ್ನು ಕಟ್ಟಬೇಕು ಅಂತ ಯೋಚಿಸಿದ್ದ ಕಂಸ, ನರಕ ಮತ್ತು ಜರಾಸಂಧರ ಪಡೆಯಲ್ಲಿ ಕಂಸನನ್ನ ಬೀಳಿಸಿದ ಬಳಿಕ ನರಕಾಸುರನನ್ನ ಕೊಂದು ಜರಾಸಂಧನನ್ನ ಏಕಾಂಗಿಯಾಗಿಸಿದ. ಅವರ ಅಖಂಡ ಭಾರತದ ದುಷ್ಟ ಸಾಮ್ರಾಜ್ಯದ ಕನಸನ್ನ ನಿಧಾನಕ್ಕೆ ಒಂದೊಂದೇ ಹೊಡೆದೋಡಿಸುತ್ತಾ ರಾಜಕೀಯದಲ್ಲಿ ಯಾದವರನ್ನ ಭದ್ರಗೊಳಿಸಿದಂತಹ ವಿಶಿಷ್ಟವಾದ ವ್ಯಕ್ತಿತ್ವ ನರಕನಂತಹ ಅತ್ಯಂತ ಕಾಡಾಡಿಯಾಗಿ ಬೀಡಾಡಿಯಾಗಿ ಕಣಿವೆಗಳಲ್ಲಿ ಅಡಗಿ ಕುಳಿತು ಮಾಡ್ತಾ ಇದ್ದ ಯುದ್ಧದಂತಹ ಗೆರಿಲ್ಲಾ ತಂತ್ರವನ್ನ ಮೊದಲು ಪ್ರಯೋಗಿಸಿದ ಕೃಷ್ಣ ಇವತ್ತಿಗೂ ಪ್ರಾಗ್ಜ್ಯೋತಿಷಪುರ ಅಂದ್ರೆ ಅಸ್ಸಾಂ ರಾಜ್ಯದ ಭಾಗದಲ್ಲಿ ಕೃಷ್ಣ ಯುದ್ಧ ಮಾಡಿದ ರೀತಿಯನ್ನ ಓದುವುದೇ ಚಂದ. ಅಂತಹ ಕಷ್ಟಕರವಾದ ನರಕ ಸದೃಶವಾದಂತಹ ಪ್ರದೇಶಗಳಲ್ಲಿ ದುಷ್ಟರ ಜೊತೆಗೆ ಹೋರಾಡಿ ಗುಹೆಯಿಂದ ಆ ಎಲ್ಲ ಭಯೋತ್ಪಾದಕರನ್ನ, ದುರಾಡಳಿತದ ಸೂತ್ರಧಾರಿಗಳನ್ನ ಹೊರಗಟ್ಟಿ ಭೂಮಿಯನ್ನ ಶುದ್ಧ ಮಾಡಿದ ಅನ್ನುವ ಮಾತನ್ನ ಹೇಳ್ತಾ ಧಾತ್ರಿಜಾಂತಕ ಭೂಮಿಯ ವರಾಹ ದೇವರ ಕಣ್ಣೀರಿನ ಫಲವಾಗಿ ಭೂಮಿಗೆ ಬಿದ್ದಾಗ ಹುಟ್ಟಿದ ಈ ನರಕಾಸುರ ಆನಂದದ ಬಾಷ್ಪವನ್ನ ಹೊತ್ತುಕೊಂಡು ಹುಟ್ಟಿದ ಈ ಹುಡುಗನಿಗೆ ಧಾತ್ರಿಜ ಅನ್ನುವ ಹೆಸರು ಬಂತು. ಆದರೆ ದುರಾ ದುರಾಗ್ರಹಗ್ರಸ್ತನಾಗಿ ಒಳ್ಳೆಯ ಮಾತಿಗೆ ಬೆಲೆ ಕೊಡದೇ ಇದ್ದ ಪರಿಣಾಮ ದುಷ್ಟತನದ ಫಲವನ್ನ ಉಣ್ಣಬೇಕಾಯಿತು. ಕಪಟ ನಾಟಕ ಸೂತ್ರ, ಮಣ್ಣನ್ನು ತಿಂದೂ ತಿಂದಿಲ್ಲ ಅಂತ ಬೇಕು ಅಂತ ತಾಯಿಯ ಮುಂದೆ ಸಿಕ್ಕಿಕೊಳ್ಳುವಂತೆ ಮಾಡಿ ಇಡೀ ಜಗತ್ತನ್ನ ಬಾಯಿಯೊಳಗೆ ತೋರಿ ಅಮ್ಮನಿಗೆ ಬೇಸ್ತು ಬೀಳಿಸಿದ ಹುಡುಗ. ಚಿಕ್ಕಂದಿನಿಂದಲೇ ಇಂತಹ ಅನೇಕ ತರದ ಆಟಗಳನ್ನಾಡಿದ ಕೃಷ್ಣ ಕರ್ಣನ ಮನಸ್ಸನ್ನ ಬದಲಾಯಿಸುವ ಪ್ರಯತ್ನ ಮಾಡಿದ. ಇಡೀ ರಾಜ್ಯವನ್ನ ನೀಡಿ ಪಾಂಡವರ ಅಣ್ಣ ಅಂತ ಹೇಳಿ ಸಿಂಹಾಸನದ ಮೇಲೆ ನೆಲೆಯೂರಿಸುವ ಭರವಸೆ ತುಂಬಿದ. ಕೃಷ್ಣ ಹಾಗೆ ಮಾಡ್ತಿದ್ದ. ಆದರೆ ತನ್ನ ನಿಯತ್ತನ್ನ ಪ್ರದರ್ಶಿಸುವ ಅವಕಾಶ ಕರ್ಣನಿಗೆ ಬೇರೆಲ್ಲೂ ಇರಲಿಲ್ಲ. ದುರ್ಯೋಧನನಂತಹ ದುರುಳನ ಸಹವಾಸದಿಂದ ಮತಿಗೆಟ್ಟು ಮಾಡಿದ ಅನೇಕ ತಪ್ಪುಗಳಿಗೆ ಪಶ್ಚಾತ್ತಾಪವನ್ನ ಒಡ್ಡುವ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದು ಕೃಷ್ಣ. ಅದರ ಜೊತೆಗೆ ಶಲ್ಯನನ್ನ ಕೌರವರ ಪಕ್ಷದಲ್ಲೇ ಇದ್ದು ತಮ್ಮ ಪರವಾಗಿ ಯೋಚಿಸುವಂತೆ ಮಾಡಿದ. ಯುಯುತ್ಸು ಪಾಂಡವರ ಪರವಾಗಿ ನಿಂತ. ಹೀಗೆ ಅನೇಕ ದುರುಳರ ಮಧ್ಯೆ ಸಿಲುಕಿಕೊಂಡಂತಹ ಸಜ್ಜನರ ನಿಜವಾದ ಹೃದಯವನ್ನ ತೆರೆದಿಟ್ಟು ಅವರಿಗಾಗಿ ಮುಂದೆಯೂ ಜನ ಮನಮಿಡಿಯುವಂತೆ ಅವರ ಬಗ್ಗೆ, ಅವರ ಧೀರೋದ್ದಾತ ಗುಣಗಳ ಬಗ್ಗೆ ಚಿಂತಿಸುವಂತೆ ಮಾಡಿದ. ದುಷ್ಟರಿಗೆ ದುಷ್ಟದಾರಿಯಲ್ಲೇ ಉತ್ತರಿಸಬೇಕು ಅನ್ನುವ ನಿಜವಾದ ಸೂತ್ರವನ್ನ ರಾಜಕೀಯದಲ್ಲಿ ಹಾಕಿಕೊಟ್ಟ. ಆದರೆ ಲೋಕಕ್ಕೆ ಕೆಡುಕಾಗುವಂತಹ ಯಾವ ಕಪಟವನ್ನೂ ಕೂಡ ವೈಯಕ್ತಿಕ ಹಿತಾಸಕ್ತಿಯಿಂದ ಮಾಡಿದ್ದು ನಮಗೆ ಇಡೀ ಕೃಷ್ಣನ ಚರಿತ್ರೆಯಲ್ಲಿ ಕಾಣಿಸುವುದಿಲ್ಲ. ಸಜ್ಜನಿಕೆಯ ಪರವಾಗಿ ನಿಂತು ಆಡಿದ ಮಾತು, ದುರ್ ಧರ್ಮರಾಜನಿಂದ ಹೇಳಿಸಿದ ಸುಳ್ಳು ಕೂಡ ಅದು ಸತ್ಯ ಹೇಗಾಗತ್ತೆ ಅಂತನ್ನುವ ಮಾತನ್ನ ಅರ್ಜುನನ ಪ್ರಶ್ನೆಯಲ್ಲಿ ಕೃಷ್ಣ ಕೊಟ್ಟಿದ್ದಾನೆ. ಯತ್ ಸತಾಂ ಹಿತಮತ್ಯಂತಂ ತತ್ ಸತ್ಯಮಭಿಧೀಯತೆ. ಸಜ್ಜನರಿಗೆ ಹಿತವಾಗುವಂತಹ ಸತ್ಯ ಸತ್ಯ ಹೊರತು ದುರ್ಜನರಿಗೆ ಹಿತವಾಗುವಂತಹ ಸತ್ಯ ಅದು ಸತ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಸುಳ್ಳಾಗತ್ತೆ ಅಂತ. ಹಾಗಾಗಿ ಸುಳ್ಳು ಸತ್ಯಗಳ ಸರಿಯಾದ ಡೆಫಿನೇಷನ್ ಕೊಟ್ಟದ್ದು, ಅಹಿಂಸೆಯ ನಿಜವಾದ ಅರ್ಥವನ್ನು ಬಿಡಿಸಿದ್ದು, ಧರ್ಮದ ನಿಜವಾದ ತಳಹದಿಯನ್ನ ನಿರೂಪಿಸಿದ್ದು, ಹೀಗೆ ನಾವು ಇವತ್ತು ಬಳಸುವ ದೊಡ್ಡ ದೊಡ್ಡ ಪದಗಳಿಗೆಲ್ಲ ಸರಳವಾದ ಮತ್ತು ಸರಿಯಾದ ಅರ್ಥವನ್ನು ತಿಳಿಸಿಕೊಟ್ಟವ, ಘಟನೆಗಳ ಮೂಲಕ ಅರ್ಥೈಸಿದವ ಕೃಷ್ಣ. ಹಾಗಾಗಿ ಕಪಟನಾಟಕ ಸೂತ್ರ ಪರಮ ಪವಿತ್ರ. ಈ ಮಾತಿಗೋಸ್ಕರನೇ ಎರಡು ಜೊತೆ ಜೊತೆಯಾಗಿ ಬಂತು. ಕಪಟ ಮಾಡಿದಾಗ ನಮ್ಮಲ್ಲಿ ಪಾವಿತ್ರ್ಯ ಉಳಿಯುವುದು ಸಾಧ್ಯ ಇಲ್ಲ, ನಮ್ಮ ಸ್ವಾರ್ಥಕ್ಕಾಗಿ ಮಾಡುತ್ತೇವೆ. ಆದರೆ ಕೃಷ್ಣ ಮಾಡಿದಂತಹ ಅನೇಕ ತಂತ್ರಗಳು ಅದು ಕಪಟವಾದ ಹಾಗೆ ಲೋಕಕ್ಕೆ ಕಂಡರೂ ಕೂಡ ಅವನ ಉದ್ದೇಶ ಪವಿತ್ರವಾದದ್ದು. ಸ್ವತಃ ತಾನು ಪವಿತ್ರನಾಗಿದ್ದ ಪವಿತ್ರಾಣಾಂ ಪವಿತ್ರಂ ಯೋ ಮಂಗಲಾನಾಂಚ ಮಂಗಲಂ ದೈವತಂ ದೇವತಾನಾಂಚ ಭೂತಾನಾಂ ಯೋ ವ್ಯಯಃ ಪಿತಾ. ಇಡೀ ಜಗತ್ತಿಗೆ ತಂದೆಯಾಗಿ ನಡೆಸಿಕೊಡಬೇಕಾದ ಕರ್ತವ್ಯ ಮೊದಲು ಹೇಗೆ ಮಾಡಬೇಕು ಅಂತ ತೋರಿಸಿಕೊಟ್ಟವ ಕೃಷ್ಣ. ಹಾಗಾಗಿ ಪರಮ ಪವಿತ್ರ, ಫಲ್ಗುನ ಮಿತ್ರ, ಯತ್ರ ಯೋಗೀಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ. ಹೀಗೆ ದೈವಿ ಸಹಾಯ ಮತ್ತು ಮನುಷ್ಯ ಪ್ರಯತ್ನ ಎರಡು ಜೊತೆಯಾಗಿರಬೇಕು ಅಂತ ತೋರಿಸಿಕೊಟ್ಟಂತಹ ಬಹಳ ಸುಂದರವಾದ ಜೋಡಿ ಕೃಷ್ಣ ಮತ್ತು ಅರ್ಜುನರ ಸಂಗಮ. ಅನೇಕ ಬಾರಿ ನಮ್ಮಲ್ಲೂ ಯುದ್ಧಕ್ಕೆ ಹೊರಡುವ ಪ್ರಸಂಗದಲ್ಲಿ ಗೆಲುವನ್ನು ಸಾಧಿಸುವುದು ಕಷ್ಟ ಆಗುತ್ತೆ. ಯಾಕೆಂದ್ರೆ ನಮ್ಮ ಸಾರಥ್ಯವನ್ನು ನಾವು ಕೃಷ್ಣನ ಕೈಯಲ್ಲಿ ಕೊಟ್ಟಿಲ್ಲ ಅನ್ನುವ ಮಾತಿಗೆ. ಮಿತ್ರನಾಗಿ ಮಿನೋತಿ ತ್ರಾಯತೆ ಚೇತಿ ಮಿತ್ರಂ, ನಮ್ಮ ಕಷ್ಟವನ್ನು ಮೊದಲೇ ಅರಿತಾನೆ. ರಥಿಕನಾದವ, ರಥಿಕನಿಗೆ ಮುಖ್ಯ ಸವಾಲು ಏನು ಅಂತಂದ್ರೆ ಒಳ್ಳೆಯ ಸಾರಥಿ ಸಿಕ್ಕಿದಾಗ ಎದುರುಗಡೆಯವರನ್ನು ಸೋಲಿಸುವುದು ಕಷ್ಟ ಅಲ್ಲ. ಇದೇ ಮಾತನ್ನ ಕರ್ಣನು ದುರ್ಯೋಧನನ ಬಳಿ ಹೇಳ್ತಾನೆ. ಅರ್ಜುನನಿಗೆ ಕೃಷ್ಣನಂತಹ ಸಾರಥ್ಯ ಸಿಕ್ಕಿದೆ, ಕೃಷ್ಣನ ಸಾರಥ್ಯ ಸಿಕ್ಕಿದೆ, ನನಗೂ ಅಂತಹ ಸಾರಥ್ಯ ಸಿಕ್ಕಿದ್ರೆ ಅರ್ಜುನನನ್ನು ಸೋಲಿಸುವುದೇನು ಕಷ್ಟ ಅಲ್ಲ ಅಂತ. ಹಾಗಾಗಿ ತನಗೆ ಶಲ್ಯ ಬೇಕು ಅಂತ ಕೇಳಿಕೊಳ್ತಾನೆ, ಬಹಳ ಗಟ್ಟಿಗನಾದಂತಹ ಸಾರಥಿ. ಇದೇ ದೃಷ್ಟಿಯಲ್ಲಿ ಕೃಷ್ಣ ಅರ್ಜುನನನ್ನು ಅನೇಕ ಬಾರಿ ರಕ್ಷಿಸಿದ್ದು ನಮಗೆ ಭಾರತದ ಕಥೆಯಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ. ಹಾಗಾಗಿ ಮೊದಲೇ ಬರುವಂತಹ ಆಪತ್ತನ್ನ, ರಥಿಕನಿಗೆ ಬರಬಹುದಾದ ತೊಂದರೆಗಳನ್ನ ಸಾರಥಿಯಾಗಿ ಅರಿತು ರಥವನ್ನ ಬೇರೆಡೆಗೆ ನುಗ್ಗಿಸಿ ಮತ್ತೆ ಯಾರ ಜೊತೆಗೆ ಯುದ್ಧ ಮಾಡಿದ್ರೆ, ಎಲ್ಲಿ ನಿಂತು ಯುದ್ಧ ಮಾಡಿದ್ರೆ ನನ್ನ ರಥಿಕ ಗೆಲ್ಲಬಲ್ಲ ಅನ್ನುವ ನಿಜವಾದ ಇಡೀ ಮಹಾಭಾರತದ ಎಳೆ ಸೂತ್ರವನ್ನು ಹಿಡಿದ ಕೃಷ್ಣ ನಿಜವಾಗಿ ಸೂತ್ರಧಾರ ಅಂತ ಅನ್ನಿಸಿಕೊಳ್ತಾನೆ. ಫಲ್ಗುನ ಮಿತ್ರ, ಅವನಿಗೆ ಮಿತ್ರ ಯಾಕಾದ ಅಂದ್ರೆ ಅವನು ಫಲ್ಗುಣನಾಗಿದ್ದ. ಅವನು ಯಾವತ್ತೂ ಚಿಕ್ಕ ಮನಸ್ಸಿನವನಾಗಿರ್ಲಿಲ್ಲ. ಫಲ್ಗು ಅಂದ್ರೆ ಕಿರಿದು ಅಂತ ಅರ್ಥ. ಫಲ್ಗುನ ಅವನ ಯಾವತ್ತೂ ಕೂಡ ಕಿರಿದಾದ ಆಲೋಚನೆ ಇರಲಿಲ್ಲ, ತಿಳಿಯಬೇಕು ಅನ್ನುವ ಮಹದಾಸೆ ಇತ್ತು. ಹಾಗೆ ಗೀತೆಯಂತಹ ಉಪದೇಶವನ್ನು ಪಡೆಯುವ ಯೋಗ್ಯನಾದ. ಮುಂದೆಯೂ ಮತ್ತೆ ಇದೇ ರೀತಿ ಅನೇಕ ಪ್ರಶ್ನೆಗಳನ್ನು ಮಾಡಿ ಭಗವಂತನಿಂದ ಜ್ಞಾನದ ಹರಿವನ್ನ ತನ್ನೊಳಗೆ ಸೇರಿಸಿಕೊಂಡವ ಫಲ್ಗುನ ಮಿತ್ರ. ವಾಕ್ಯ ವಿಚಿತ್ರ, ಅವನ ಬಗ್ಗೆ ವೇದಗಳಾಡುವ ಮಾತು, ಸೂತ್ರಗಳಾಡುವ ಮಾತು, ಪುರಾಣಗಳಾಡುವ ಮಾತು ಬಹಳ ವಿಚಿತ್ರವಾದದ್ದು. ಅವನ ಬಗ್ಗೆ ದೋಷ ಇರುವಂತಹ ಮಾತುಗಳೇ ಕಾಣಿಸುತ್ತೆ ಮಧ್ಯದಲ್ಲಿ. ಆದರೆ ಸರಿಯಾಗಿ ಆಲೋಚಿಸಿದಾಗ ಅದಕ್ಕೆ ಚಾಟು ಶ್ಲೋಕಗಳು ಅನ್ನುವ ಮಾತಿದೆ. ಮೇಲ್ನೋಟಕ್ಕೆ ನೋಡುವಾಗ ವಿರುದ್ಧವಾದ ಅರ್ಥ ಕೇಳಿಸುತ್ತೆ, ಆದರೆ ಒಳಹೊಕ್ಕು ನೋಡಿದಾಗ ನಿಜವಾದ ಸತ್ಯ ಗೊತ್ತಾಗತ್ತೆ. ಅಣುರ್ ಬೃಹತ್ ಕೃಶಸ್ಥೂಲಃ ಗುಣಭೃತ್ ನಿರ್ಗುಣೋ ಮಹಾನ್ ಅಂತ ವಿಷ್ಣು ಸಹಸ್ರನಾಮ ಬಹಳ ಸುಂದರವಾಗಿ ಭಗವಂತನ ವೈಚಿತ್ರವನ್ನು ನಿರೂಪಿಸುತ್ತೆ. ಅವನು ಅಣೂ ಹೌದು, ಬೃಹತ್ ಹೌದು. ವೇದ ಇದನ್ನೇ ಅಣೋರಣೀಯಾನ್ ಮಹತೋ ಮಹೀಯಾನ್. ಅವನು ಅಣುವಿನಿಂದ ಕೂಡಿದಾಗ, ಅಣುವಿನೊಳಗೆ ಸೇರಿದಾಗ, ಅಣುವಿಗಿಂತ ಅಣುವಾಗಿ ಇರುವ ಕಾಲದಲ್ಲೇ ಪರಮ ಮಹತ್ತಾದಂತಹ ಆಕಾಶ ಕಾಲದಲ್ಲಿ ನೆಲೆಸಿ ಅದಕ್ಕೂ ಕೂಡ ಸತ್ವವನ್ನು ತುಂಬಿರುವಂತಹ ಶಕ್ತಿ ಭಗವಂತ. ಅಣುರು ಬೃಹತ್ ಕೃಶಃ ಸ್ಥೂಲಃ, ಅವನು ಅತ್ಯಂತ ವಾಮನನಾಗಿ ಬಂದಾಗ ಸಣ್ಣ ಶರೀರದವನಾಗಿ ಕಂಡ, ಮತ್ತೆ ವಿಶ್ವರೂಪವನ್ನು ತೊಟ್ಟಾಗ ಬೃಹತ್ತಾಗಿ ಕಾಣಿಸಿದ, ಸ್ಥೂಲನಾಗಿ ಕಾಣಿಸಿದ. ಒಂದೇ ಕಾಲಕ್ಕೆ ಕೃಷ್ಣನ ಒಟ್ಟಿಗೆನೆ ಕೃಷ್ಣ ಎದುರುಗಡೆ ಇರುವಂತೆಯೇ ಅವನ ವಿಶ್ವರೂಪವನ್ನು ನೋಡಿದಂತಹ ಅರ್ಜುನ ದೃಷ್ಟ್ವಾ ತವೇದಂ ರೂಪಮುಗ್ರಂ, ಈಗ ನನಗೆ ನಿನ್ನ ಉಗ್ರ ರೂಪವನ್ನು ನೋಡಿ ಸಾಕಾಗಿದೆ, ನಿನ್ನ ಮೊದಲಿನ ರೂಪ ಇಲ್ಲೇನ್ ಕಾಣಿಸ್ತಾ ಇದೆ ಅದನ್ನು ಮಾತ್ರ ಉಳಿಸು ಅಂತ ಕೇಳಿಕೊಳ್ಳುತ್ತಾನೆ. ಹಾಗಾಗಿ ಅತ್ಯಂತ ಕೃಶನಾದವನ ಒಳಗೆ ಕೃಶವಾಗಿ, ಅತ್ಯಂತ ಬಲಿಷ್ಠ ದಪ್ಪ ಉಳ್ಳಂತಹ ವ್ಯಕ್ತಿಯ ಒಳಗೆ ದೊಡ್ಡವನಾಗಿ ಭಗವಂತ ನೆಲೆಸಿರ್ತಾನೆ ಅಂತರ್ಯಾಮಿಯಾಗಿ. ಅವರವರೊಳಗೆ ಅವರವರ ರೂಪಗಾತ್ರಗಳಿಗೆ ಹೊಂದಿಕೊಂಡು ಭಗವಂತ ಆ ರೂಪವನ್ನು ಒಳಗೆ ತೊಟ್ಟಿದ್ದರಿಂದಲೇನೆ ಆ ಮೈ ಬಿರುಕು ಬಿಡದೆ, ಆ ಭೂಮಿ ಒಡಕಾಗದೆ ಪ್ರತಿಯೊಂದು ವಸ್ತುಗಳು ನೆಲೆಸಿವೆ ಅನ್ನುವ ಮಾತನ್ನು ಉಪನಿಷತ್ತು. ತತ್ಸೃಷ್ಟ್ವಾ ತದೇವಾನುಪ್ರಾವಿಶತ್, ಪ್ರತಿಯೊಂದು ವಸ್ತುವಿನ ಒಳಗೂ ಆ ವಸ್ತುವಿನ ಆಕಾರ ಹಾಗೆ ಉಳಿಯುವುದಕ್ಕಾಗಿ ಭಗವಂತ ನೆಲೆಸಿದ ಅಂತ. ಹಾಗೆ ಕೃಶಸ್ಥೂಲ ಗುಣಭೃತ್ ನಿರ್ಗುಣೋ ಮಹಾನ್, ಅವನು ಗುಣಗಳ ಗಣಿಯೂ ಹೌದು, ಆದ್ರೆ ಗುಣಗಳನ್ನು ಹೊಂದದವನೂ ಹೌದು. ಇದೇನ್ರಿ ಹೀಗೆ ಹೇಳ್ತೀರಿ?
ಗುಣಗಳಿದೆ ಅಂತ ಹೇಳ್ತೀರಿ, ಗುಣಗಳಿಲ್ಲ ಅಂತ ಹೇಳ್ತೀರಿ, ಇದೇ ವಿಚಿತ್ರ ಅಂತಂದ್ರೆ. ಜ್ಞಾನ ಆನಂದ ಮೊದಲಾದ ಸದ್ಗುಣಗಳಿಗೆ ಅತ್ಯಂತ ದೊಡ್ಡ ಆಶ್ರಯವಾಗಿ ನಿಂತಹ ಭಗವಂತನೇ ಸತ್ವರಜಸ್ಸು ತಮಸ್ಸು ಅನ್ನುವಂತಹ ಜಾಡ್ಯಕ್ಕೆ ಕಾರಣವಾದ ಅಥವಾ ಸಂಸಾರದ ಸಂಬಂಧಕ್ಕೆ ಕಾರಣವಾದಂತಹ ಗುಣಗಳ ಬಲೆಯಲ್ಲಿ ಸಿಲುಕದೇ ಇರುವುದರಿಂದಾಗಿ ನಿರ್ಗುಣ. ಅವನು ನಿರ್ಗುಣ ಹೌದು. ಸಾಕ್ಷಿ ಚೇತಾ ಕೇವಲೋ ನಿರ್ಗುಣಶ್ಚ, ಅವನು ಸಾಕ್ಷಾತ್ ಈಕ್ಷತೆ, ನೇರವಾಗಿ ಜಗತ್ತೆಲ್ಲವನ್ನೂ ನೋಡ್ತಾ ಇರ್ತಾನೆ. ಚಿತ್ ಜ್ಞಾನದ ಚೇತಾ, ಜ್ಞಾನದ ದೊಡ್ಡ ಗಣಿಯವನು, ಜ ಜ್ಞಾನಮಯ ಅಂತನ್ನುವ ಮಾತು ಇದೆ, ಆನಂದಮಯ ಜ್ಞಾನಮಯ ಅನ್ನುವ ಮಾತು ಇದೆ. ಹಾಗಾಗಿ ಆನಂದ ಮತ್ತು ಜ್ಞಾನಗಳದ್ದೇ ಮೈಯನ್ನು ಹೊತ್ತವ ಕೇವಲ, ಅವನಷ್ಟು ಆನಂದ ಪಡೆಯುವ ಅದರ ತುತ್ತ ತುದಿಯಲ್ಲಿರುವ ಇನ್ನೊಬ್ಬ ಇಲ್ಲ. ಪರಮ ಮುಖ್ಯ ವ್ಯಕ್ತಿಯಾಗಿ ಒಬ್ಬನೇ ಒಬ್ಬನಾದಾಗಲೂ ಆನಂದದಿಂದ ಇರುವವ ನಿರ್ಗುಣ. ಈ ಎಲ್ಲ ಗುಣಗಳನ್ನು ಹೇಳಿ ನಿರ್ಗುಣ ಅಂದ್ರೆ ಆನಂದ ಇದೆ ಅಂತ ಹೇಳಿದ್ರು, ಜ್ಞಾನ ಇದೆ ಅಂತ ಹೇಳಿದ್ರು, ಎಲ್ಲವನ್ನು ನೋಡುವ ಕಣ್ಣುಳ್ಳವನು ಅಂತ ಹೇಳಿದೆ. ಹೀಗೆ ಆಕಾರ ಗುಣಗಳನ್ನು ಹೇಳಿದವನಿಗೆ ಮತ್ತೆ ನಿರ್ಗುಣ ಅಂತ ಹೇಳ್ತಾರೆ ಅಂದ್ರೆ ಈ ಈ ಗುಣಗಳನ್ನು ನಿಷೇಧ ಮಾಡುವುದಲ್ಲ, ಲೋಕದಲ್ಲಿ ನಮಗೆ ಕಾಡುವಂತಹ ನಿಸ್ತ್ರೈಗುಣ್ಯೋ ಭವಾರ್ಜುನ ಅಂತ ಮೂರು ಗುಣಗಳಿಂದ ದಾಟಿ ಬಾ ಅಂತ ಕೃಷ್ಣ ಉಪದೇಶ ಮಾಡಿದಂತಹ ಗುಣಗಳಿಂದ ಯಾರು ನಿರ್ಗುಣನು ಅವನು ಮಾತ್ರ ನಮ್ಮ ದುರ್ಗುಣಗಳನ್ನ ತ ತೆಗೆಯುವ ಸಾಧ್ಯತೆ ಇದೆ. ತ್ರೈಗುಣ್ಯವರ್ಜಿತನಾದವನಿಗೆ ಮಾತ್ರ ತ್ರೈಗುಣ್ಯವರ್ಜಿತಂ ಅಜಂ ವಿಭುಂ ಆದ್ಯಂ ಅಂತ ಭಾರತದ ಮೊದಲ ಮಾತಿನಲ್ಲೇ ಭಗವಂತನನ್ನ ತ್ರೈಗುಣ್ಯವರ್ಜಿತ ಅನ್ನುವ ಗುಣ ರಾಹಿತ್ಯವನ್ನ ತಿಳಿಸಿದ್ದಾರೆ. ಹಾಗೆ ನಿರ್ಗುಣ ಅನ್ನುವ ವಿಚಿತ್ರ ವಿಚಿತ್ರವಾದ ವಾಕ್ಯಗಳಿಂದ ತನ್ನನ್ನು ಪರಿಚಯಿಸಿಕೊಡುವಂತಹ, ಭಗವಂತನನ್ನು ತಿಳಿಸುವಂತಹ ವೇದ ಋಷಿಗಳ ಮಾತು ಮತ್ತೆ ಮತ್ತೆ ನಮ್ಮ ಕಣ್ಣಿಗೆ ಬೀಳ್ತಾ ಇದೆ. ಅಂತಹ ಅನೇಕ ಮಾತುಗಳಿಂದ ಪ್ರತಿಪಾದ್ಯನಾದ ಓ ನಾರಾಯಣನೇ, ನಮ್ಮನ್ನ ರಕ್ಷಿಸು ಅನ್ನುವ ಪ್ರಾರ್ಥನೆಯನ್ನ ಕನಕದಾಸರು ಬಹಳ ಸುಂದರವಾಗಿ ಈ ಪದ್ಯದಲ್ಲಿ ನಡೆಸಿಕೊಟ್ಟಿದ್ದಾರೆ. ನಮಸ್ಕಾರ.